ಈಗಾಗಲೇ ಆಯ್ಕೆ ಪಟ್ಟಂತ ಅಂಗರಕ್ಷ ಅಂಗರಕ್ಷಕ
ಮೊನ್ನೆ ಆ ಮಕ್ಕಳ ಮರಿಯೆಲ್ಲ ಹೊಡಿತಿದ್ದು ನಾನು ಬಂತು
ಏ ಮಕ್ಕಳ ಹತ್ರ ಪೆಟ್ಟು ತಿನ್ನುದಲ್ಲ
ಮರ್ಯಾದೆ ತೆಗಿಬೇಡ.
ಎಂತದ್ದು? ಎಂತದ್ದೇ ಓ ಯಾರು?
ಏ ಶುಭ ನೀವು ಅವನಲ್ವಾ? ನಮ್ಮವ.
ಮತ್ತೆ ಇವ್ ಇವು ಅಂಗರಕ್ಷಕನ? ಇವನ್ ರಕ್ಷಣೆ ಮಾಡ್ಲಿಕ್ಕೆ ನಾಲ್ಕು ಜನ ಬೇಕು. ಮೊನ್ನೆ ಆ ಮಕ್ಕಳ ಮರಿಯೆಲ್ಲ ಹೊಡಿತಿದ್ದು ನಾನು ಬಂತು.
ಏ ಮಕ್ಕಳ ಹತ್ರ ಪೆಟ್ಟು ತಿನ್ನುದಲ್ಲ
ಮರ್ಯಾದೆ ತೆಗಿಬೇಡ.
ಎಂತದ್ದು?
ಮಕ್ಕಳು ಮರಿಯಲ್ಲ ಹೊಡೆಯಲ್ಲ.
ಹಾಗಲ್ಲ.
ಹಾ ಅವನು ಯಾಕಂದ್ರೆ ಅಂಗರಕ್ಷಕ.
ಇವು ನಮ್ಮ ಜಿತೇಂದ್ರ ಅಲ್ವೇನೆ?
ಹೌದು ನನಗೆ
ಹೌದು. ಇದು ಹ?
ಜಿತೇಂದ್ರ
ನೀರ್ ಜಿತೇಂದ್ರ ಗೊತ್ತುಂಟು.
ನಿನ್ನ ಕರೆದದ್ದು ಯಾಕೆ ಗೊತ್ತಾ?
ಯಾಕಮ್ಮ?
ಇದು ಮ್, ನಿನ್ನೆ ಒಂದು ಕಾರ್ಯಕ್ರಮ ಆಯ್ತಲ್ಲ.
ಹೌದು.
ಅಂಗರಕ್ಷಕನ ಆಯ್ಕೆ ಆಯ್ಕೆ ಪ್ರಕ್ರಿಯೆ.
ಆಯ್ಕೆಯ ಮೊನ್ನೆ ಆಯ್ಕೆಯ ಪ್ರಕ್ರಿಯೆ ನಡೀತಲ್ಲ.
ಎಂತದು?
ಆಯ್ಕೆಯ ಪ್ರಕ್ರಿಯೆ.
ಆ ಪ್ರಕ್ರಿಯೆ ಅಲ್ಲ ಪ್ರಕ್ರಿಯೆ ನಡೀತು.
ಪ್ರಕ್ರಿಯೆ
ಅದರಲ್ಲಿ ಒಬ್ಬ ಗೆದ್ದಿದ್ದಾನಂತೆ.
ಅಯ್ಯೋ ಒಬ್ಬ ಬಂದ ಮಾರಾಯ, ಒಬ್ಬ ಒಬ್ಬ, ಒಬ್ಬ, ಭಯಂಕರ.
ಹಾ ಹಾ, ಹಾ. ಹೌದಾ?
ನಾನು ಇಷ್ಟು ದಿನ ಅಂತವನು ನೋಡಲಿಲ್ಲ.
ಎಲ್ಲರಲ್ಲಿ ಹೋರಾಡಿ ಒಬ್ಬ ಗೆದ್ದಿದ್ದಾನೆ.
ಎಲ್ಲರನ್ನು ಎಲ್ಲರನ್ನು ತೆಗ್ ತೆಗ್ದು ಬಿಸಾಕಿ ತೆಗ್ ತೆಗೆದು ಒಗದ್ದೆ ಅವ.
ಹ?
ಎಲ್ಲರನ್ನು ಹೋರಾಡಿ ಗೆದ್ದವ ಅವ.
ಹೌದಾ?
ಅಯ್ಯೋ.
ಹಾಗಾದ್ರೆ ಈಗ ಅವನೇ ಆಯ್ಕೆಯಾಗಿದ್ದಾನೆ ಅಂಗರಕ್ಷಕನ ಪಟ್ಟಕ್ಕೆ.
ಅವನೇ ಆಯ್ಕೆ ಎಲ್ಲ ಅವನೇ.
ಅವನನ್ನು ಕಾಣಬೇಕು ಎನ್ನುವ ಹಾಗೆ ಕುತೂಹಲ.
ಹೌದಾ?
ಆ, ಸ್ವಲ್ಪ ಕರೀತೀಯ ರಾಜ್ಕು ರಾಜ್ಕುಮಾರ್
ಕಾಣ್ಬೇಕಲ್ವಾ?
ಏನೋ ಕರಿತಿಲ್ಲ ಹಾಗೆ ಕರಿ.
ಕರಿತೀರ ಅಲ್ಲಿದೆ.
ಏನೋ ಕರಿತಿಲ್ಲ ಹಾಗೆ ಕರಿಯ.
ಈಗಾಗಲೇ ಆಯ್ಕೆ ಪಟ್ಟಂತ ಅಂಗರಕ್ಷ ಅಂಗರಕ್ಷಕ
ರಕ್ಕಸ ನೀನು ಸರಿ ಹೇಳ. ಬೇರೆ ಸ್ವರದಲ್ಲಿ ಹೇಳ.
ಅಂಗರಕ್ಷಕ
ಓ
ಅಂಗರಕ್ಷಕ.
ಅಂಗರಕ್ಷಕ ಎಲ್ಲಿದ್ದರೂ ಅಮ್ಮನ
ಅರಮನೆ. ಮೊನ್ನೆ ಕರಿಬೇಕಿತ್ತು ಈಗ ಕರಿತಾ ಇದ್ದೆ.
ಹಾ, ಅಮ್ಮನ ಸನ್ನಿಧಿಗೆ ಬರಬೇಕಾಗಿ ಕಳಕಳೆಯ ವಿನಂತಿ.
ಹಾ.
ಎಲ್ಲಿದ್ದರೂ ಯಾವ ಕಡೆ ಇದ್ದರೂ ಬರಬೇಕು.
ಯಾವ ಅಮ್ಮನ?
ಕೆಲವು ಸಮಯದಲ್ಲಿ ಸ್ಪರ್ಧೆ ನಡೆಯಲಿದೆ.
ಏ ಮಾರಾಯ, ನೀ ಕರೀದೆ ಗೊತ್ತಾ?
ಹಾ.
ದೇವಸ್ಥಾನ ಜಾತ್ರೆಯಲ್ಲಿ ಕೆಂಡ ತುಳಿಯುವಾಗ ತುಳಿಯುವಾಗ ಕರೀತಾರಲ್ಲ, ಬೇಗ ಆದಷ್ಟು ಬೇಗ ಬಂದು ಕೆಂಡ ತುಳಿಯೋರು ತುಳೀರಿ ಅಂತೇಳಿ.
ಇದು ಗೆಂಡ ತುಳ್ದಕ್ಕಲ್ಲ.
ಮತ್ತೆಂತದ್ದ?
ಸರಿ ಮಾಡಿ ಗಟ್ಟಿ ಕರಿಯ.
ಕರಿ.
ಯಾರಲ್ಲಿ ಅಂಗ ಅಂಗರಕ್ಷಕ ಬರಲಿ ಸಭೆಗೆ.
ಹಾ.
ರಾಜಕುಮಾರಿ ಅವರಿಗೆ ವಂದನೆಗಳು.
ಹ್ಮ್ ಪ್ರತಿ ನಮಸ್ಕಾರ.
ಅಂಗ್- ಅಂಗರಕ್ಷಕರ ಪದವಿಗೆ ಆಯ್ಕೆಯಾದಂತಹ ಮಾಣಿಕ್ಯ ನಿಧಿ ನಾನೇ ಇದ್ದೇನೆ.
ಹ್ಮ್.
ಪದವಿಯನ್ನು ಸ್ವೀಕರಿಸಿ ಇನ್ನೇನು ನನ್ನ ಭವನದ ಕಡೆಗೆ ಹೋಗಬೇಕೆಂಬ ನಿರೀಕ್ಷೆಯಲ್ಲಿರುವಂತಹ ಕಾಲಕ್ಕೆ ಇತ್ತ ಕಡೆಗೆ ರಾಜಕುಮಾರಿ ಕರೀತಾ ಇದ್ದಾರೆ ಎಂಬ ಹಾಗೆ ಆಹ್ವಾನ ಬಂತು.
ಹ್ಮ್.
ಏನು ಅಂತ ಗೊತ್ತಿಲ್ಲ. ಹೇಳಿದ್ರೆ ಸತ್ಯದ ಸ್ಥಿತಿಯಲ್ಲಿ ಯಥಾಮತಿಯಾಗಿ ಪೂರೈಸ್ತೇನೆ ಮತ್ತು ವಿಶ್ವಾಸವಿದೆ.
ಆಯ್ಕೆಯಾದ ಮಾಣಿಕ್ಯ ನಿಧಿ ಕರೆಯುವುದಕ್ಕೆ ಬಲವಾದ ಕಾರಣವೇ ಉಂಟು.
ನಾನೇ. ಏನು ಕಾರಣ?
ಅಂಗರಕ್ಷಕನಾದ
ಅಂಗ
ಅಂಗರಕ್ಷಣೆ ಬುದ್ಧಿಗಳ ದಂಗಗಳ ಗುಣಿಸಿಪೇರು ಬುದ್ಧಿಗಳ ದಂಗಗಳ ಗುಣಿಸಿಪೇರು ಅಂಗನೆಯ ಜೊತೆ ವಾಸವು ಈ ಅಂಗನೆಯ ಜೊತೆ ವಾಸವು ಲಕ್ಷಣ ಸಂಗತಿಯ ಬೇರೆಂದನು.
ಮೊದಲಾಗಿ ಆಯ್ಕೆಯಾದದ್ದಕ್ಕೆ ನಿನಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ ಹೌದಾ ನನಗೆ ಆಶ್ಚರ್ಯ ಜೊತೆಗೆ ಸಂತೋಷ ಆಯ್ತು ಸಂತೋಷ ನನಗೊಬ್ಬ ಅಂಗರಕ್ಷಕನ ಆಯ್ಕೆ ಆಗಿದ್ದಂತೂ ಸಂತೋಷ ಸಹಜವೇ ಇನ್ನು ಆಶ್ಚರ್ಯ ನನ್ನ ಕಲ್ಪನೆ ಬೇರೆ ಇತ್ತು ಅಂಗರಕ್ಷಕನಾದವ ಹೇಗಿರಬಹುದು ಎನ್ನುವ ಹಾಗೆ ಒಂದು ಆರು ಏಳು ಅಡಿ ಉದ್ದ ಬೆಳೆದು
ಪ್ರತಿವಂದನೆ ಸಲ್ಲಿಸ್ತಾ ಇದ್ದೇನೆ ಹಾ. ಯಾಕೆ ಸರಿ ಹ್ಮ್ ಹೇಗೆ? ಆ
ಹೌದು
ಒಂದು ದಪ್ಪ ಮೀಸೆ ಹೊತ್ತು ರಾಜ ಗಾಂಭೀರ್ಯದಿಂದ ಒಂದು ದೊಡ್ಡ ಹೊಟ್ಟೆ ಬಿಟ್ಟುಕೊಂಡು
ಹ್ಮ್ ಹ್ಮ್.
ದೊಡ್ಡ ಹೊಟ್ಟೆ ಹೇಗೆ ನಮ್ಮ ಅಣ್ಣಪ್ಪನ ಹಾಗೆ ನಮ್ಮ ಬೀಜಮಕ್ಕಿ ಅಣ್ಣಪ್ಪ ಹಾ ಹಾಗೆ ಹೊಟ್ಟೆ ಹೊಟ್ಟೆ ಹೌದು ಹಾ, ಬರುವ ಹಾಗೆ ಬಂದ್ರ ಮೇಲೆ.
ಹೇಗೆ ಹ? ಓ ಹ- ಹಾಗೆ ಹಾಗೆ ಅಂದ್ರೆ ಆಳ್ತನದಲ್ಲಿ ಹಾಗಿರಬಹುದು ಎನ್ನುವ ಹಾಗೆ ಕಲ್ಪನೆ ನನ್ನದು ಹಾ ಬಂದ.